ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯ ಬಿಜೆಪಿಯ ಹಂಗಾಮಿ ಅಧ್ಯಕ್ಷ BY Vijayendra ಅವರನ್ನ ಪೂರ್ಣಾವಧಿಗೆ ಮುಂದುವರಿಸ್ತಾರಾ ಇಲ್ವಾ? ಅವರನ್ನ ಅಧಿಕೃತವಾಗಿ ಪೂರ್ಣಾವಧಿಯ ಅಧ್ಯಕ್ಷ ಅಂತೇಳಿ ಯಾವಾಗ ಘೋಷಣೆ ಮಾಡಬಹುದು? ಅಥವಾ ವಿಜಯೇಂದ್ರ ಅವರಿಗೆ ಕೊಕ್ಕೊಟ್ಟು ಬೇರೆ ಯಾರನ್ನಾದರೂ ಬಿಜೆಪಿಯ ಹೈಕಮಾಂಡ್ ರಾಜ್ಯ ಬಿಜೆಪಿಯ ಅಧ್ಯಕ್ಷಗಾದಿಗೆ ತಂದು ಕೂರಿಸುತ್ತಾ? ಕೇಂದ್ರ ಸಚಿವ ವಿ ಸೋಮಣ್ಣ, ಹಿರಿಯ ನಾಯಕರಾದಂತಹ ಮುರುಗೇಶ್ ನಿರಾಣಿ ಮತ್ತಿತರ ಹೆಸರುಗಳು ಕೇಳಿಬರ್ತಿದ್ದಾವೆ. ಅವರಿಗೆ ಅವಕಾಶ ಸಿಗುತ್ತಾ? ಅಥವಾ ಇತ್ತೀಚೆಗೆ ಬಿಜೆಪಿ ಯಾವಾಗಲೂ ಕೂಡ ಅಚ್ಚರಿಯ ಅಭ್ಯರ್ಥಿಗಳನ್ನ ಘೋಷಿಸ್ತಾ ಇದೆ. ಆ ರೀತಿ ಅಚ್ಚರಿಯ ಅಭ್ಯರ್ಥಿಯನ್ನ ರಾಜ್ಯ ಬಿಜೆಪಿಯ ಅಧ್ಯಕ್ಷನನ್ನಾಗಿ ಮಾಡುತ್ತಾ ಅನ್ನುವಂತಹ ಚರ್ಚೆಗಳು, ಮಾತುಕತೆಗಳು ಕೇಳಿ ಬರ್ತಾನೆ ಇದ್ದಾವೆ. ಯಾವಾಗ ಅಧ್ಯಕ್ಷಗಾದಿಗೆ ಘೋಷಣೆ ಮಾಡ್ಬೋದು, ಯಾರಾಗ್ಬೋದು ಮತ್ತು ಈಗ ಬಿಜೆಪಿಲಿ ಏನೇನು ನಡೀತಿದೆ ಅನ್ನುವಂಥದ್ದನ್ನು ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ವಿಡಿಯೋವನ್ನು ಶುರು ಮಾಡ್ತೀನಿ. BY Vijayendra ಅವರನ್ನೇ ಅಧ್ಯಕ್ಷರನ್ನಾಗಿ ಮಾಡಬೇಕು ಅಂತ ಅವರ ತಂದೆ BS Yediyurappa ಪಟ್ಟು ಹಿಡಿದು ಕುಳಿತಿದ್ದಾರೆ. ಹಿಂದೆ ಕೂಡ BY Vijayendra ಅಧ್ಯಕ್ಷ ಆಗಲಿಕ್ಕೆ ಯಡಿಯೂರಪ್ಪ ಕಾರಣ. ಯಡಿಯೂರಪ್ಪ ಮುಖ ನೋಡ್ಕೊಂಡೇ ತಾನೇ ಅವರನ್ನ ಅಧ್ಯಕ್ಷರನ್ನ ಮಾಡಿದ್ದು. ಆದರೆ ಪರಿಸ್ಥಿತಿ ಈಗ ಸ್ವಲ್ಪ ಭಿನ್ನ ಆಗಿದೆ. BY Vijayendra ಬಗ್ಗೆ ಬೇರೆ ಬೇರೆ ರೀತಿಯ ಅಪಸ್ವರಗಳು ಕೇಳಿಬರ್ತಾ ಇದ್ದಾವೆ. ಅವರೆಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ, ದುರಾಂಕಾರಿ, ಯಾರಿಗೂ ಸರಿಯಾಗಿ ಮಾತನಾಡ್ಸಲ್ಲ, ಈ ರೀತಿ ಬೇರೆ ಬೇರೆ ರೀತಿಯ ವ್ಯಾಖ್ಯಾನಗಳು ಕೇಳಿಬರ್ತಾ ಇದ್ದಾವೆ. ಜೊತೆಗೆ ಹೈಕಮಾಂಡ್ಗೂ ಕೂಡ ದೂರು ಹೋಗಿದ್ದಾವೆ. ಅದರಿಂದಾಗಿ BY Vijayendra ಅವರನ್ನ ಡ್ರಾಪ್ ಮಾಡಬಹುದು ಅನ್ನುವಂಥ ಚರ್ಚೆ ನಡೀತಿದೆ. ನಿನ್ನೆ ಮೊನ್ನೆ ಮಾತನಾಡಿದಂತಹ BY Vijayendra, ನನ್ನ ನಗು ನೋಡಿದ್ರೆ ಗೊತ್ತಾಗಲ್ವಾ, ನಾನೇ ಅಧ್ಯಕ್ಷ ಆಗ್ತೀನಿ ಅನ್ನುವಂತಹ ದೊಡ್ಡ ವಿಶ್ವಾಸವನ್ನ ವ್ಯಕ್ತಪಡಿಸ್ತಿದ್ದಾರೆ. ಆದರೆ ಬಿಜೆಪಿಯ ಹೈಕಮಾಂಡ್ ಮಟ್ಟದಲ್ಲಿ ಮತ್ತು ರಾಜ್ಯ ಬಿಜೆಪಿಯಲ್ಲಿ ನಡೀತಿರುವಂತಹ ಬೆಳವಣಿಗೆಗಳನ್ನು ನೋಡಿದ್ರೆ BY Vijayendra ಪೂರ್ಣಾವಧಿಯ ಅಧ್ಯಕ್ಷ ಆಗೋದು ಅಷ್ಟು ಸುಲಭ ಅಲ್ಲ. ಒಂದ್ ಕಡೆ ಬಿಜೆಪಿ ಹೈಕಮಾಂಡ್ ವತಿಯಿಂದ ರಾಜ್ಯದಲ್ಲಿ ಏನೇನಾಗ್ತಿದೆ, ಯಾರಿಗೆ ಅಧ್ಯಕ್ಷ ಗಾದಿಯನ್ನು ಕೊಟ್ಟರೆ ಒಳ್ಳೆಯದು, ಮತ್ತೆ JDS ಜೊತೆ ಮೈತ್ರಿ ಮಾಡ್ಕೊಂಡಿರೋದ್ರಿಂದ ಅವರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು, ಪಕ್ಷದಲ್ಲಿರುವಂಥ ಹಿರಿಯ ನಾಯಕರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು, ಈಗಾಗಲೇ ಒಂದು ಬಣ ಬಂಡಾಯ ಎದ್ದಿದೆ. ಒಂದು ಬಣ ಅಲ್ಲ ಆಕ್ಚುಲಿ. ಸೊ ಆ ಬಂಡಾಯ ಎದ್ದಿರೋರ್ನೆಲ್ಲವನ್ನೂ ಮನವೊಲಿಸಿ ಮುಂದಿನ ಚುನಾವಣೆಗೆ ಅಣಿಯಾಗುವಂಥ ಕೆಲಸವನ್ನ ಯಾರು ಮಾಡಬಲ್ಲರು ಎನ್ನುವಂತಹ ಮಾಹಿತಿಗಳನ್ನು BJP high command ಸಂಗ್ರಹ ಮಾಡ್ತಿದೆ. ಅದಕ್ಕೆ ಸಿಕ್ಕಿರುವಂತಹ ಮಾಹಿತಿಗಳು ಅಷ್ಟು ಪೂರಕವಾಗಿಲ್ಲ, ಸಮಾಧಾನಕರವಾಗಿಲ್ಲ ವಿಜಯೇಂದ್ರ ಬಗ್ಗೆ ಅಂತ ತಿಳಿದು ಬಂದಿದೆ.
ಅದರಿಂದಾಗಿ BJP high command ಯೋಚನೆ ಮಾಡ್ತಿದೆ BY Vijayendra ಅವರನ್ನ ಬದಲು ಮಾಡಬೇಕು ಅಂತ. ಆದರೆ BS Yediyurappa ಕಾರಣಕ್ಕೆ ಅದು ಮತ್ತೊಮ್ಮೆ ರೀಥಿಂಕ್ ಮಾಡ್ತಾ ಇದೆ. ಅಂದರೆ ಯಡಿಯೂರಪ್ಪ ಮುನಿಸ್ಕೊಳ್ಬೋದು, ಮುನಿಸ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಸುಮ್ಮನಾಗ್ಬಿಡ್ಬೋದು. ಅವರು ಸಕ್ರಿಯವಾಗಿದ್ದರೆ ಅವ್ರ ಮುಖ ನೋಡಿಕೊಂಡು ಒಂದಷ್ಟು ಮತಗಳು BJPಗೆ ಬರ್ತವೆ, ಯಡಿಯೂರಪ್ಪ ಸುಮ್ಮನಾದರೆ ಅದು ನಷ್ಟ ಆಗಬಹುದು ಅನ್ನುವಂಥ ಲೆಕ್ಕಾಚಾರವನ್ನು BJPಯ ಹೈಕಮಾಂಡ್ ಮಾಡ್ತಿದೆ. ಇದಕ್ಕೆ ಏನೋ ವ್ಯತಿರಿಕ್ತವಾಗಿ ಇನ್ನೊಂದು ರೀತಿಯ ಲೆಕ್ಕಾಚಾರವನ್ನ BJP high command ಮುಂದೆ ಕೆಲವು ನಾಯಕರು ಇಡ್ತಿದ್ದಾರೆ. ಅದೇನಪ್ಪಾ ಅಂತಂದ್ರೆ, ಹಿಂದೆಯೂ ಕೂಡ ಹಳೆ ಮೈಸೂರು ಭಾಗದಲ್ಲಿ, ಬೆಂಗಳೂರಿನಲ್ಲಿ ಅಥವಾ ಕರಾವಳಿ ಭಾಗದಲ್ಲಿ ಯಡಿಯೂರಪ್ಪ ಮುಖ ನೋಡಿಕೊಂಡು ಯಾರೂ BJPಗೆ ವೋಟ್ ಹಾಕ್ತಿರ್ಲಿಲ್ಲ. BJP ಅನ್ನುವಂತಹ ಬ್ರಾಂಡ್ಗೆ, ಕಮಲದ ಚಿಹ್ನೆಗೆ ವೋಟ್ ಹಾಕ್ತಾ ಇದ್ರು. ಈಗಲೂ ಉತ್ತರ ಕರ್ನಾಟಕದಲ್ಲಿ ಯಡಿಯೂರಪ್ಪ ಅವರ ಸ್ಟ್ರೆಂತ್ ಇದೆ ನಿಜ, ಆದರೆ ಅದಕ್ಕೋಸ್ಕರ ನಾವು ಇಡೀ ಕರ್ನಾಟಕದಲ್ಲಿ ಏನೋ ಎಲ್ಲ ಕಡೆಯಿಂದ ಬರಬೇಕಾದಂಥ ಮತಗಳನ್ನು ಕಳ್ಕೊಳ್ಬೇಕಾದ ಅಗತ್ಯ ಇಲ್ಲ. ಈಗ ಒಂದು ಹೈಕಮಾಂಡ್ ಸೂಚನೆಗಳನ್ನು, ಸಲಹೆಗಳನ್ನು ಇಲ್ಲಿ ಸರಿಯಾಗಿ ಪಾಲಿಸುವಂತಹ, ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ, ಸಂಘಟನೆಯನ್ನು ಬಹಳ ಚೆನ್ನಾಗಿ ಮಾಡಬಲ್ಲಂತಹ ಮತ್ತು ಯಾವುದೇ ಕಾಂಟ್ರವರ್ಷಿಯಲ್ಗೆ ಒಳಗಾಗದಂತಹ ವ್ಯಕ್ತಿಯನ್ನು ಅಧ್ಯಕ್ಷನ್ ಮಾಡಿ ಎನ್ನುವಂತಹ ಕೆಲವು ಸಲಹೆಗಳನ್ನು ರಾಜ್ಯದ ಕೆಲ ನಾಯಕರು ಹೈಕಮಾಂಡ್ಗೆ ತಲುಪಿಸಿದ್ದಾರೆ ಅಂತೇಳಿ ಗೊತ್ತಾಗ್ತಿದೆ. ಇದರ ನಡುವೆ ಕೇಂದ್ರ ಸಚಿವ ವಿ ಸೋಮಣ್ಣ ಅವರನ್ನ ಮಾಡಬೇಕು ಅಂತ ಒಂದು ದೊಡ್ಡ ಲಾಬಿ ನಡೀತಿದೆ. ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ BL Santosh V Somanna ಅವರ ಬೆನ್ನಿಗೆ ನಿಂತಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಅಷ್ಟೇ ಅಲ್ಲದೆ ನಾವು ತಟಸ್ಥ ಬಣ, ನಾವು ಯಾರ ಜೊತೆಗೂ ಇಲ್ಲ ಅಂತ ಹೇಳ್ಕೊಳ್ಳುವಂತಹ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಮತ್ತಿತರರು ಕೂಡ ವಿ ಸೋಮಣ್ಣ ಅವರನ್ನ ಸಪೋರ್ಟ್ ಮಾಡ್ತಿದ್ದಾರೆ ಅನ್ನುವಂಥ ಮಾಹಿತಿಗಳು ಕೂಡ ಸಿಗ್ತಿದ್ದಾವೆ. ಹೀಗೆ ದಿನೇ ದಿನೇ ವಿ ಸೋಮಣ್ಣ ಅವರ ಕೈ ಮೇಲಾಗ್ತಾ ಇದೆ ಅಂತೇಳಿ ಗೊತ್ತಾಗ್ತಾ ಇದೆ. ಅದರಿಂದಾಗಿ ಹೈಕಮಾಂಡ್ ಸೋಮಣ್ಣ ಅವರಿಗೆ ಮಣೆ ಹಾಕುವಂಥ ಸಾಧ್ಯತೆಗಳು ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇದ್ದಾವೆ ಈಗ. ಇದರ ನಡುವೆ ಹಿರಿಯ ನಾಯಕರಾದಂಥ ಮುರುಗೇಶ್ ನಿರಾಣಿ ಅವರ ಬಗ್ಗೆ ಹೈಕಮಾಂಡ್ ಮೃದು ಧೋರಣೆ ತಾಳ್ತಾ ಇದೆ ಅನ್ನುವಂಥ ಮಾಹಿತಿಗಳು ಸಿಗ್ತಿದ್ದಾವೆ. ಒಂದು, ಮುರುಗೇಶ್ ನಿರಾಣಿ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗಬಲ್ಲರು, ನೋನ್ ಫೇಸ್, ಅವ್ರಿಗೆ ನೆಟ್ವರ್ಕು ಇದೆ, ನೆಟ್ವರ್ತು ಇದೆ, ಚುನಾವಣೆಗೆ ಬೇಕಾಗಿರುವಂತಹ, ಪಕ್ಷ ಸಂಘಟನೆಗೆ ಬೇಕಾಗಿರುವಂತಹ ಸಂಪನ್ಮೂಲವನ್ನು ಮ್ಯಾನೇಜ್ ಮಾಡಬಲ್ಲರು ಎನ್ನುವಂತಹ ಕಾರಣ ಇನ್ಫ್ಯಾಕ್ಟ್ ಅದು ಪ್ರಮುಖ ಕಾರಣ. ಅದರಿಂದಾಗಿ BJP high command, ಯಾಕೆಂದರೆ ಅದು ಮುರುಗೇಶ್ ನಿರಾಣಿ ಅವರನ್ನು ಕನ್ಸಿಡರ್ ಮಾಡಬೇಕಾದ್ರೆ ಇನ್ನೊಂದು ರೀತಿಯ ಬೆಳವಣಿಗೆ ಆಗಬೇಕು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅದೇನಪ್ಪ ಅಂತಂದ್ರೆ, ಈಗ BY Vijayendra ಪರವಾಗಿ ಯಡಿಯೂರಪ್ಪ ಮತ್ತು ಯಡಿಯೂರಪ್ಪ ಬೆಂಬಲಿಗರು ಒಂದಷ್ಟು ಜನ ಅವರು ಅಟ್ ಎನಿ ಕಾಸ್ಟ್ ವಿಜಯೇಂದ್ರ ಅಧ್ಯಕ್ಷವಾಗಿ ಮುಂದುವರಿಬೇಕು, ಪೂರ್ಣಾವಧಿಗೆ ಅವರೇ ಅಧ್ಯಕ್ಷರಾಗಬೇಕು ಅಂತ ಹೇಳ್ತಿದ್ದಾರೆ. ಇನ್ನೊಂದು ಕಡೆ BL Santosh, Pralhad Joshi, Basavaraj Bommai ಮತ್ತಿತರರು ಇವರೆಲ್ಲ ವಿ ಸೋಮಣ್ಣ ರಾಜ್ಯಾಧ್ಯಕ್ಷ ಆಗಬೇಕು ಅಂತ ಹೇಳ್ತಿದ್ದಾರೆ. ಇವರಿಬ್ಬರ ನಡುವೆ ಈ ಸಂಘರ್ಷ ಜಾಸ್ತಿಯಾಗಿ ಕನ್ವಿನ್ಸ್ ಮಾಡಲಿಕ್ಕೆ ಸಾಧ್ಯ ಇಲ್ಲದೆ ಇದ್ರೆ, ಇಬ್ಬರನ್ನೊಬ್ಬರನ್ನ ಒಲಿಸ್ಕೊಳ್ಳಿಕ್ಕೆ ಸಾಧ್ಯ ಆಗದೆ ಇದ್ರೆ, ಈ ಇಬ್ಬರ ಜಗಳದಲ್ಲಿ ಮುರುಗೇಶ್ ನಿರಾಣಿಯವರಿಗೆ ಅದೃಷ್ಟ ಕುಲಾಯಿಸಬಹುದು ಅಂತೇಳಿ ಗೊತ್ತಾಗ್ತಿದೆ. ಅಂದ್ರೆ ಇವರಿಬ್ಬರ ವಿಷಯದಲ್ಲಿ ಹೈಕಮಾಂಡ್ಗೆ ಯಾವುದೋ ಒಬ್ಬ ಅಭ್ಯರ್ಥಿಯ ಬಗ್ಗೆ ಕನ್ವಿನ್ಸ್ ಆದ್ರೆ ಮತ್ತು ಅವರು ಇನ್ನೊಂದು ಅಭ್ಯರ್ಥಿಯನ್ನ ಕನ್ವಿನ್ಸ್ ಮಾಡಿದ್ರೆ ಆಗ ಓಕೆ, ಇಲ್ಲದೆ ಇದ್ರೆ ಇಬ್ರೂ ಬೇಡ ಅಂತೇಳಿ ಎರಡೂ ಬಣದವ್ರನ್ನ ಸುಮ್ಮನಿರಿಸಿ ಮುರುಗೇಶ್ ನಿರಾಣಿ ಅವ್ರಿಗೆ ಇದು ನಮ್ಮ ಕ್ಯಾಂಡಿಡೇಟ್, ನೀವು ಇವ್ರನ್ನ ಒಪ್ಕೊಳ್ಬೇಕು ಅಂತೇಳಿ ಹೇಳಿ ಹೈಕಮಾಂಡ್ ಹೇರುವಂಥ ಸಾಧ್ಯತೆಗಳು ಇದಾವೆ ಈಗ ನಡೀತಿರುವಂಥ ಬೆಳವಣಿಗೆಗಳು. ಈಗ ಹಂಗಾಮಿ ಅಧ್ಯಕ್ಷ BY Vijayendra ಹೇಳಿದ್ದಾರೆ ಏನಪ್ಪಾ ಅಂತಂದ್ರೆ, ನೆಕ್ಸ್ಟ್ ಸೆಷನ್ ಒಳಗಡೆ ಮಾಡಿಬಿಡುತ್ತೆ BJP high command, ಅಧ್ಯಕ್ಷರ ಘೋಷಣೆಯನ್ನ ಮಾಡಿಬಿಡುತ್ತೆ ಅಂತೇಳಿ ಹೇಳಿದ್ದಾರೆ. ಆ ಸಾಧ್ಯತೆಗಳು ಕಂಡು ಬರ್ತಿದ್ದಾವೆ. ಯಾಕೆಂದ್ರೆ ದಿನೇ ದಿನೇ ಇದು ಸ್ವಲ್ಪ ಏನೋ ಸಂಘರ್ಷ ಜಾಸ್ತಿ ಆಗ್ತಾ ಇದೆ, ಶೀತಲ ಸಮರ ಜಾಸ್ತಿ ಆಗ್ತಾ ಇದೆ, ಗುಂಪುಗಾರಿಕೆ ಜಾಸ್ತಿ ಆಗ್ತಿದೆ ಅನ್ನೋ ಕಾರಣಕ್ಕೋಸ್ಕರ BJP high command ಇದಕ್ಕೊಂದು ಅಂತ್ಯ ಆಡಬೇಕು ಅನ್ನುವಂತಹ ಯೋಚನೆಯನ್ನ ಮಾಡ್ತಿದೆ ದೆಹಲಿ ಮೂಲಗಳ ಪ್ರಕಾರ. ಅದರಿಂದಾಗಿ ಬೇಗ BJP ಅಧ್ಯಕ್ಷರು ಪೂರ್ಣಾವಧಿಗೆ ಆಯ್ಕೆ ಆಗ್ಬೋದು, ಅಧಿಕೃತವಾಗಿ ಘೋಷಣೆ ಆಗ್ಬೋದು. ಆದರೆ ಅದು ಯಾರು ಅನ್ನುವಂಥದ್ದು ಮಾತ್ರ ಈಗ ಕುತೂಹಲ. ಅದರಲ್ಲಿ ತೀವ್ರ ಪೈಪೋಟಿ ಇರೋದು BY Vijayendra ಮತ್ತು ಸೋಮಣ್ಣ ನಡುವೆ. ಇವರಿಬ್ಬರ ನಡುವೆ ಕಿತ್ತಾಟ ಜಾಸ್ತಿ ಆದರೆ ಆಗ ಅದೃಷ್ಟ ಮುರುಗೇಶ್ ನಿರಾಣಿ ಅವ್ರಿಗೆ ಒಲಿಬಹುದು. ಇದಕ್ಕೆ ಹೊರತಾಗಿ ನನ್ನ ಮೊದಲೇ ಹೇಳ್ದಂಗೆ ಯಾರಾದರೂ ಅಚ್ಚರಿಯ ಅಭ್ಯರ್ಥಿ ಘೋಷಣೆ ಆದರೂ ನಾವು ಅಚ್ಚರಿ ಪಡಬೇಕಾದಂಥ ಅಗತ್ಯ ಇಲ್ಲ. ಯಾಕೆಂದರೆ ಇವರು ಮೂರು ಜನರ ಬಗ್ಗೆ ಇಲ್ಲಿ ಏನೇನೋ ಕಂಪ್ಲೇಂಟ್ ಬರ್ತವೆ, ಇನ್ನೊಂದಾಗ್ತವೆ, ಯಾಕೆ ಇವರೆಲ್ಲ ಬೇಡ, ನಾವೇ ಯಾರನ್ನೋ ಒಬ್ರನ್ನ ಹೇಳ್ತೀವಿ ಅಂತೇಳಿ ಹೈಕಮಾಂಡ್ ಆ ರೀತಿ ನಿರ್ಧಾರವನ್ನು ತೆಗೆದುಕೊಳ್ಬೋದು. ಆ ಸಾಧ್ಯತೆಯನ್ನು ಕೂಡ ತಳ್ಳು ಹಾಕುವಂತಿಲ್ಲ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ಮುಗಿಸೋಕೆ ಮುನ್ನ ನಾನು ನಿಮಗೆ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Bookanakere Diaryಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕೂಡ ಹಂಚ್ಕೊಳ್ಳಿ. Thank you.